ನಮ್ಮ ಜಾಲಿಕಟ್ಟಿ ಗ್ರಾಮದ ಸದ್ಭಕ್ತರಾದ ವಿಜಯಲಕ್ಷ್ಮಿ ಕಂಬಾರ್ ಅವರಿಂದ ಸಂಗೀತ ಕಾರ್ಯಕ್ರಮ, ಪ್ರಾರ್ಥನೆ, ಆಮೇಲೆ ಧರ್ಮಸಭೆ.
ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾಳಿಕಾಂಬೆಗೆ ನಮನ, ಭಕ್ತಿಲಿ ಅರ್ಪಿಸುವೆನು ಸುಮನ. ಕಾಳಿಕಾಂಬೆಗೆ ನಮನ, ಭಕ್ತಿಲಿ ಅರ್ಪಿಸುವೆನು ಸುಮನ. ಮಾಡಿ ದುಷ್ಟ ದೈತ್ಯರ ದಮನ, ಕಾಪಾಡಿ ಮಾನ ಪ್ರಾಣ. ಮಾಡಿ ದುಷ್ಟ ದೈತ್ಯರ ದಮನ, ಕಾಪಾಡಿ ಮಾನ ಪ್ರಾಣ. ಭಜಿಸುವೆನು ಶ್ರೀ ಚರಣ, ಕಾಳಿಕಾಂಬೆಗೆ ನಮನ, ಭಕ್ತಿಲಿ ಅರ್ಪಿಸುವೆನು ಸುಮನ. ತ್ರಿಮೂರ್ತಿಗಳಿಗೊಲಿದು ಜಗವ ಸೃಷ್ಟಿಸಿದೆ ನೀನು. ಶಬರಿ ರೂಪದಿ ಬಂದು ಶ್ರೀರಾಮಗೆ ನೀಡಿದಿ ಬೋರು ಹಣ್ಣು.
ತನುಮಾನ ಧನದಿಂದ ಸೇವೆಗೈಯುವೆ ತಾಯಿ, ನೆನೆದವರ ಮನದಲ್ಲಿ ನೆಲೆಯಾಗಿ ನಿಂತಿರುವೆ, ನೆನೆದವರ ಮನದಲ್ಲಿ ನೆಲೆಯಾಗಿ ನಿಂತಿರುವೆ, ತನುಮಾನ ಧನದಿಂದ ಸೇವೆಗೈಯುವೆ ತಾಯಿ. ಭವ ಕಷ್ಟ ಪರಿಹರಿಸಿ ಕಾಪಾಡುವ ದೇವಿ ಕಾಳಿ ಗಂಗೆಗೆ ನಮನ, ಭಕ್ತಿಲಿ ಅರ್ಪಿಸುವೆ ಸುಮನ. ಕಾಳಿ ಗಂಗೆಗೆ ನಮನ, ಭಕ್ತಿಲಿ ಅರ್ಪಿಸುವೆ ಸುಮನ.
ಮುಂದಿನದಾಗಿ ಇನ್ನೋರ್ವ ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ಗ್ರಾಮದ ಹಿರಿಯರಾಗಿರುವಂತಹ ಮಾದೇವಯ್ಯ ಪೂಜಾರ ಹಾಗೂ ಶಿವಾನಂದ ಅಟಗರ ಮಠ ಅವರು ಪೂಜ್ಯರಿಗೆ ಮುಂದಿನದಾಗಿ ಚಿದಾನಂದ ಅಜ್ಜನವರು ಸೊಗಲಜ್ಜನ ಮಠ ಸುಕ್ಷೇತ್ರ ಸೊಗಲು ಸುಣದೋಡಿ ಈ ಪೂಜ್ಯರಿಗೂ ಕೂಡ ನಮ್ಮ ಗ್ರಾಮಕ್ಕೆ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಟ್ಟಿದ್ದಾರೆ. ಆಗಮಿಸಿ ಅವರಿಗೂ ಕೂಡ ಪೂಜ್ಯರಿಗೆ ನಮ್ಮ ಗ್ರಾಮದ ಗುರು ಹಿರಿಯರ ಪರವಾಗಿ, ಯುವಕರ ಪರವಾಗಿ, ತಾಯಂದಿರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಅವರಿಗೂ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮ ಸನ್ಮಾನ ಮಾಡಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದಯಮಾಡಿ ಇನ್ನ ಅನೇಕರು ಶಿವಪ್ಪ ಈರಪ್ಪ ಹುಬ್ಬಳ್ಳಿ ಪ್ರಗತಿಪರ ರೈತರು ಜಾಲಿಕಟ್ಟಿ, ಕೀರ್ತಿ ತೊರಗಲ್ ಮಠ ಇವರು ಪೂಜ್ಯರಿಗೂ ಕೂಡ ಜಾಲಿಕಟ್ಟಿ ಗ್ರಾಮದ ಗುರು ಹಿರಿಯರ ಪರವಾಗಿ, ತಾಯಂದಿರ ಪರವಾಗಿ, ಎಲ್ಲರ ಪರವಾಗಿ ಕೂಡ ಮಾಲಾರ್ಪಣೆ ಮಾಡಿ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಈಗ ಜ್ಯೋತಿ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮ ಚಾಲನೆ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರು ಹಾಗೂ ಅತಿಥಿ ಮಹೋದಯರಿಂದ ಜ್ಯೋತಿ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಜ್ಞಾನದ ಬಲದಿಂದ ಸತ್ಯವ ಬೆಳೆಸಿ ಜ್ಞಾನದ ಬಲದಿಂದ
ಜ್ಯೋತಿಯ ಬಲದಿಂದ ಕಮಂದದ ಕೇಡು, ಜ್ಯೋತಿಯ ಬಲದಿಂದ ಕಮಂದದ ಕೇಡು, ಜ್ಞಾನದ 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 ಬಲದಿಂದ ಅಜ್ಞಾನದ ಕೇಡು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು.
ಕೂಡಲ ಸಂಗನ ಶರಣರ ಅನುಭಾವದಿ ಎನ್ನ ಮನದ ಕೇಡು.
ನೋಡಯ್ಯ ನೋಡು,
ಎನ್ನ ಮನದ ಕೇಡು.
ನೋಡಯ್ಯ ನೋಡು, ಜ್ಞಾನದ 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 ಬಲದಿಂದ ಅಜ್ಞಾನದ ಕೇಡು, ಜ್ಞಾನದ ಬಲದಿಂದ ಜ್ಞಾನದ ಬಲದಿಂದ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು.
ಅವರು ಕೂಡ ಪೂಜ್ಯರಿಂದ ಶಾಲಾಕಿ. ಮುಂದಿನದಾಗಿ ಹನುಮಂತ ಬಾಲ್ನಾಯಕ್ ಕಡಿಬಿ ಪ್ರಗತಿಪರ ರೈತರು, ಇವರು ಕೂಡ ಪೂಜ್ಯರಿಂದ ಸನ್ಮಾನ ಕಾರ್ಯಕ್ರಮ. ಅವಮಾನ್ಯರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಮುಂದಿನದಾಗಿ ಪಾರ್ವತಿ ಪರಮೇಶ್ವರ ದೇವಾಲಯ ಮತ್ತು ನೀಲಾಂಬಿಕಾ ಮತ್ತು ಗಣಪತಿ ಈ ಮೂರು ಸೇರಿಸಿ ಒಂದೇ ಗುಡಿ ದೊಡ್ಡ ಪ್ರಮಾಣದಲ್ಲಿ ಕಟ್ಟುವುದಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ಬಸವೇಶ್ವರ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಬಸವೇಶ್ವರ ದೇವಸ್ಥಾನಕ್ಕೆ ದೇಣಿಗೆನಾಗಿ ಕೊಡತ್ತಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಒಂದಿಗೆ ಜಯಕಾರ. ಆ ಕುಟುಂಬದವರಿಗೆ ಇನ್ನಷ್ಟು ಬಸವಣ್ಣ ಪೂಜ್ಯರ ಆಶೀರ್ವಾದ, ತಾಯಿ ಕಾಳಿಕಾದೇವಿ ಆಶೀರ್ವಾದ, ಹೆಚ್ಚಿನ ಆಯುಷ್ಯ ಆರೋಗ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡುವಂತ ಶಕ್ತಿ ಕೋಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ.